ಯಾವ್ದು ಬೇಕೋ ನೋಡಿ ನೋಡಿ ನೀವು ಪೆಂಡೆಂಟ್ಸ್ ನ ನೋಡಿ ತಗೊಳ್ಳಿ. ಇನ್ನ ಬೀಡ್ಸ್, jumka ಎಲ್ಲ ಕೂಡ ಸೇಮೇನೆ ಬರುತ್ತೆ. ಸಕ್ಕತ್ತಾಗಿ ನೀವು ಯಾವುದೇ ಒಂದೊಂದು ಬೈ ಮಾಡೋದು ಕೂಡ ಎವರ್ ಟ್ರೆಂಡಿಂಗ್ ಕಲೆಕ್ಷನ್ ಇದು. ನನ್ನ ಕಡೆ ಅಂತೂ ತುಂಬಾನೇ ಚೆನ್ನಾಗಿ ಸೇಲ್ ಆಗುವಂತ ಕಲೆಕ್ಷನ್, ಬೇಗ ಸೋಲ್ಡ್ ಔಟ್ ಆಗೋಗ್ಬಿಡುತ್ತೆ. ಲೋಟಸ್, ಅದು three D lotus, half lotus ಬರಲ್ಲ ಇದು ನೋಡಿ, ಫುಲ್ ಲೋಟಸ್ ಬರುತ್ತೆ. ಲಿಂಕ್ಗಳು ಎಕ್ಸ್ಟ್ರಾ ಇದೆ, ನೀವು ಇದನ್ನ ಎಷ್ಟು ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬಹುದು. ಅಂಡ್ ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾನೇ ಮೋಸ್ಟ್ ರಿಕ್ವೆಸ್ಟೆಡ್ ಆಗಿರುವಂತಹ ಒಂದು ಕಲೆಕ್ಷನ್ಸ್ ಬೀಡ್ಸ್ ಮಾಲಗಳು, ಅಂದ್ರೆ ಲೈಕ್ ಈ ತರ ಬೀಡ್ಸ್ ಇರುವಂತಹ ಒಂದು ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬಾ ದಿನ ಆಗೋಗ್ಬಿಟ್ಟಿದೆ ಬೀಡ್ಸ್ ಕಲೆಕ್ಷನ್ಸ್ ತೋರಿಸಿ. ಸೊ ಫೈನಲ್ ಇವತ್ತು ತೋರ್ಸೋಣ ಅಂತ ನಾನು ಅನ್ಕೊಂಡಿದೀನಿ. ಬಜೆಟ್ ಫ್ರೆಂಡ್ಲಿ ಇದೆ, ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ಸೊ ಮಿಸ್ ಮಾಡ್ಕೋಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗೆ ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ನನ್ನ ಶಾಪ್ ಅದು Madanakahalli Lakshmipura main road, Canara bank ಪಕ್ಕದ ಬಿಲ್ಡಿಂಗ್ ಅಲ್ಲಿ. ಸೊ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಬರ್ತಾರೆ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡ್ಬೋದು, ನನಗೆ ಎಕ್ಸಾಕ್ಟ್ ಲೊಕೇಶನ್ ಕೂಡ ಕಳಿಸ್ಕೊಡ್ತೀನಿ. ಸೊ ಬಂದು ಶಾಪ್ ಅಲ್ಲಿ ಕೂಡ ನೀವು ವಿಸಿಟ್ ಮಾಡಿ ಬೈ ಮಾಡ್ಬೋದು. ಆನ್ಲೈನ್ ಆಫ್ಲೈನ್ ಎರಡರಲ್ಲಿ ಕೂಡ ನಾವು ಅವೈಲೇಬಲ್ ಇದೀವಿ. ಸೊ ಎಸ್, ಇನ್ನು ಯಾಕೆ ವೆಯ್ಟ್ ಮಾಡ್ತಿದ್ದು, ಬನ್ನಿ ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ. ಇದು ಅಂಬಾರಿ ಡಿಸೈನ್ ಲಕ್ಷ್ಮಿ ಟೈಪ್ ಅಲ್ಲಿ ಬರುತ್ತೆ. ಇದು ತುಂಬಾ ಯೂನಿಕ್ ಪ್ಯಾಟರ್ನ್ ಇರುವಂತದ್ದು. ಎಷ್ಟು ಚೆನ್ನಾಗಿ ತ್ರೀ ಡಿಸೈನ್ ಕೊಟ್ಟಿದ್ದಾರೆ ನೀವು ನೋಡ್ತಾ ಇರ್ಬೋದು, ಸಕ್ಕದಾಗಿದೆ. ಸೊ ಈ ಫಿನಿಶಿಂಗ್ ಇರ್ಬೋದು, ಹಾಗೆ ನೋಡಿ ಇದನ್ನು ಕೂಡ ತ್ರೀ ಡಿ ಅಲ್ಲಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಬಂದಿದೆ ಈ ಒಂದು ಡಿಸೈನು. ಅಂಡ್ ಎಸ್, ಇದಕ್ಕೆ jumka ಈ ತರ jumka ಬರುತ್ತೆ. ಆಲ್ಮೋಸ್ಟ್ ಇವತ್ತು ತೋರಿಸುವಂತಹ beads jumka, sorry beads earrings ಎಲ್ಲ ಸೇಮ್ ಬಂದಿರುತ್ತೆ ಗೈಸ್. ಮರೂನ್ಗೆ ಇದ್ರಲ್ಲಿ ಮರೂನ್ ಬರುತ್ತೆ ಅಷ್ಟೇ ಡಿಫ್ರೆನ್ಸ್ ಬಿಟ್ಟರೆ ಬೇರೆ ಏನೂ ಬರೋದಿಲ್ಲ. ಸೇಮ್ ಆಸ್ ಯೂಶುವಲ್ ಇದಕ್ಕೆ. ಸೊ ಇಲ್ಲಿ ಒಂದು ಫೈವ್ ಬೀಡ್ಸ್ ಮತ್ತೆ ದಪ್ಪ ಬಂದು ಆಮೇಲೆ ಸ್ಮಾಲ್ ಬೀಡ್ಸ್ ಬರುತ್ತೆ. ಬ್ಯಾಕ್ ಸೈಡ್ ಇಂದ ಎಕ್ಸ್ಟ್ರಾ ಚೈನ್ ಕೂಡ ಇರುತ್ತೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ಇದರಲ್ಲಿ ಒಂದು ತ್ರೀ ಲಿಂಕ್ಸ್ ಎಕ್ಸ್ಟ್ರಾ ಇದೆ. ಸೊ ಇನ್ನೂ ಒಂದ್ ಸ್ವಲ್ಪ ಲೆಂತಿ ಮಾಡ್ಕೋಬಹುದು ನೀವು. ಅಂಡ್ ಪ್ರೈಸ್ ಬಂದ್ಬಿಟ್ಟು ಒಂಬೈನೂರ ಐವತ್ತು ರೂಪಾಯಿ, nine fifty rupees free shipping ಆಗುತ್ತೆ. ಇದು ತುಂಬಾನೇ ಕ್ಯೂಟ್ ಅಂಡ್ ಸ್ಮಾಲ್ ಆಗಿರುವಂತಹ ಒಂದು ಪ್ಯಾಟರ್ನ್, ನಕ್ಷಿ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಅಂಡ್ ಇಲ್ಲಿ ಬೀಡ್ಸ್ ಚೇಂಜ್ ಬರುತ್ತೆ. ಲಾಸ್ಟ್ ಏನ್ ನೋಡಿದ್ರೆ ಅದಕ್ಕೂ ಅದಕ್ಕೂ ಬೀಡ್ಸ್ ವ್ಯತ್ಯಾಸ ಬರುತ್ತೆ, ನೋಡ್ಬೋದು. ಚೆನ್ನಾಗಿದೆ. ಇದು ಕೂಡ ಲಾಸ್ಟ್ ಗ್ರೀನ್ ಬೀಡ್ಸ್ ಬರುತ್ತೆ ಅಂಡ್ jumka ಸೇಮ್ ಬರುತ್ತೆ. ಇದಕ್ಕೆ ಎಕ್ಸ್ಟ್ರಾ ನೋಡಿ, ಇನ್ನ ಎಕ್ಸ್ಟ್ರಾ ಒಂದು ಫೋರ್ ಟು ಫೈವ್ ಲಿಂಕ್ಸ್ ಅಷ್ಟು ಇನ್ನ ಎಕ್ಸ್ಟ್ರಾ ಚೈನ್ ಇಷ್ಟು ಬರುತ್ತೆ. ನೀವು ಇನ್ನೊಂದ್ ಸ್ವಲ್ಪ ಲೆಂತಿ ಮಾಡ್ಕೋತೀವಿ ಅಂದ್ರೆ ನೀವು ಕೂಡ ಮಾಡ್ಕೋಬಹುದು. ಅಂಡ್ ಪ್ರೈಸ್ ಸೇಮ್ ಒಂಬೈನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ನಿಜವಾಗೂ ತುಂಬಾನೇ ಚೆನ್ನಾಗಿದೆ. ಯಾರಿಗೆಲ್ಲ ತುಂಬಾ ಹೆವಿ ಜುವೆಲ್ಸ್ ಎಲ್ಲ ಇಷ್ಟ ಆಗೋದಿಲ್ಲ ಅವ್ರಿಗೆ ಇದೊಂದು ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಒಂಬೈನೂರ ಐವತ್ತು ರೂಪಾಯಿ ವಿತ್ ಫ್ರೀ ಶಿಪ್ಪಿಂಗ್ ಒಂದು ಬ್ಯೂಟಿಫುಲ್ ಹಾರ ಸಿಗ್ತಾ ಇದೆ. ಇದೊಂದು ಕ್ಯೂಟ್ ಅಂಡ್ ನ್ಯೂ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿದೆ ಗೈಸ್ ನಿಜವಾಗ್ಲೂ. ಯಾರಿಗೆಲ್ಲ ಬೀಡ್ಸ್ ಸ್ವಲ್ಪ ಬಿಗ್ ಸೈಜ್ ಅಂತ ಅನಿಸ್ತಾ ಇತ್ತು ನೋಡ್ಬೋದು. ಇದು ಸೊ ಇದು ಓಪನ್ ಡಿಸೈನ್ ಇರುವಂತ ಒಂದು ಬೀಡ್ಸ್ ಜೊತೆಗೆ ಒಂದ್ ಬೀಡ್ಸ್ ಬಂದಿದೆ, ಇನ್ನೊಂದ್ ಬಂದ್ಬಿಟ್ಟು ಕ್ರಿಸ್ಟಲ್ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ಇಷ್ಟಿಷ್ಟೇ ಚಿಕ್ಕದಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ನೋಡಿ ತುಂಬಾ ಲೇಯರ್ ವೈಸ್ ಆಗಿರ್ಬೋದು ಅಂಡ್ ಬೀಡ್ಸ್ ಕ್ವಾಲಿಟಿ ಎಲ್ಲ ತುಂಬಾನೇ ಚೆನ್ನಾಗಿ ಬಂದಿದೆ. jumka ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದೆ ಅಲ್ವಾ, ಸೇಮ್ ಏನೇ ಬರುತ್ತೆ ಅಂದ್ರೆ ಅದೇ ತರ ಸೇಮ್ ಬಂದಿದೆ. ಪ್ರೈಸ್ ಒಂಬೈನೂರ ಐವತ್ತು ರೂಪಾಯಿ, nine fifty rupees free shipping ಆಗುತ್ತೆ. ಅಂಡ್ ಇದರಲ್ಲಿ ಇನ್ನೊಂದು ಪ್ಯಾಟರ್ನ್ ಬರುತ್ತೆ. ಎಸ್, ಇದೊಂದು ಪ್ಯಾಟರ್ನ್ ಮತ್ತೆ ಅದೊಂದು, ಎರಡು ಪ್ಯಾಟರ್ನ್ ಬರುತ್ತೆ ನಿಮ್ಗೆ. ತುಂಬಾ ಚೆನ್ನಾಗಿದೆ ಲಕ್ಷ್ಮಿ ಅಂತೂ. ಸಿ ಒಂದು ಯೂನಿಕ್ ಪ್ಯಾಟರ್ನ್ ಇದು, ಸಖತ್ತಾಗಿದೆ. ಇದು ಕನಕಲಕ್ಷ್ಮಿ ಅಂತ ಹೇಳ್ಬಿಟ್ಟು ಇದಕ್ಕೆ ಕರಿತೀವಿ ನಾವು. ಇಷ್ಟೇ ಪೆಂಡೆಂಟು, ಅದಕ್ಕೂ ಅಷ್ಟೇ ಚಿಕ್ಕ ಚಿಕ್ಕ ಪೆಂಡೆಂಟು. ಅಂಡ್ ಇದು ಬೀಡ್ಸ್ ಎಲ್ಲ ಸೇಮ್ ಬರುತ್ತೆ, ಎರಡೂ ಕೂಡ ಸೇಮ್ ಇದೆ. ಅಂಡ್ ಪ್ರೈಸ್ ಕೂಡ ಸೇಮ್ ಬರುತ್ತೆ, nine fifty rupees free shipping ಆಗುತ್ತೆ. ನಿಮ್ಗೆ ಯಾವ ಪೆಂಡೆಂಟ್ ಇಷ್ಟ ಆಗುತ್ತೆ ನೋಡ್ಬಿಟ್ಟು ಕಂಪೇರ್ ಮಾಡ್ಕೊಂಡು ನೀವು ತಗೋಬಹುದು. ಸೊ ನಾನೊಂದ್ಸಲ ಕಂಪ್ಯಾರಿಸನ್ ತೋರಿಸ್ಬಿಡ್ತೀನಿ ನಿಮ್ಗೆ. ಸೊ ನೋಡಿ, ಯಾವ್ದು ಬೇಕು ನಿಮ್ಗೆ, ಈ ಪೆ ಈ ಪೆಂಡೆಂಟ್ ಬೇಕಾ ಅಥವಾ ಈ ಪೆಂಡೆಂಟ್ ಬೇಕಾ, ಯಾವ್ದು ಬೇಕು ಅದು ನೋಡಿ ನೋಡಿ ನೀವು ಪೆಂಡೆಂಟ್ಸ್ ನ ನೋಡಿ ತಗೊಳ್ಳಿ. ಇನ್ನ ಬೀಡ್ಸ್ jumka ಎಲ್ಲ ಕೂಡ ಸೇಮ್ ಏನೇ ಬರುತ್ತೆ. ಸಕ್ಕತ್ತಾಗಿ ನೀವು ಯಾವುದೇ ಒಂದೊಂದು ಬೈ ಮಾಡೋದು ಕೂಡ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಎರಡು ಕೂಡ same design, same polish, same price ಬರುತ್ತೆ. ಸೊ ಸಖತ್ ಯೂನಿಕ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಎರಡೂನು ಕೂಡ ಅಷ್ಟು ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿರುವಂತ ಎರಡು ಪ್ಯಾಟರ್ನ್ ಇದಾಗಿರುತ್ತೆ. ಈ ತರ ಬೀಡ್ಸ್ ಕಲೆಕ್ಷನ್ಸ್ ಎಲ್ಲ ನಾನು ಅಪ್ಡೇಟ್ಸ್ ಮಾಡ್ಸೋ ಸುಮಾರು ದಿವಸ ಆಗೋಗ್ಬಿಟ್ಟಿತ್ತು. Because stock ಇದ್ರೂ ಕೂಡ ಅಪ್ಡೇಟ್ ಮಾಡಕ್ ಆಗ್ತಿಲ್ಲ, ಶಾಪ್ ಅಲ್ಲೇ ಸೋಲ್ಡ್ ಔಟ್ ಆಗೋಗ್ಬಿಡ್ತಿತ್ತು. ಹಂಗಾಗಿ ನಾನು ಸುಮ್ಮನೆ ಆಗ್ಬಿಡ್ತಿದ್ದೆ. ಬಟ್ ತುಂಬಾ ಜನ ನಂಗೆ ಬೀಡ್ಸ್ ಕಲೆಕ್ಷನ್ಸ್ ಬೇಕು, ಯಾಕೆ ಹಾಕ್ತಿಲ್ಲ ಅಂತ ಕೇಳಿದಕ್ಕೆ ಎಸ್ ಇವತ್ತು ಯೂಟ್ಯೂಬ್ಗೆ ಬೀಡ್ಸ್ ಕಲೆಕ್ಷನ್ಸ್ ಮಾಡೋಣ ವಿಡಿಯೋ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀನಿ. ನೋಡಿ, ಇಯರಿಂಗ್ ಸೇಮ್ ಇದೆ, ಬೀಡ್ಸು ಸೇಮ್ ಇದೆ. ಪೆಂಡೆಂಟ್ ವೈಸ್ ಗೈಸ್, ಪೆಂಡೆಂಟ್ ಇದೆಲ್ಲ ಒಂದು ಮೂರ್ನಾಲ್ಕು ತರ ಪೆಂಡೆಂಟ್ ತೋರಿಸ್ತಾ ಇದೀನಿ ಇವತ್ತು. ನಿಮ್ಗೆ ಯಾವ್ದು ಬೇಕು ನೋಡಿ ಬೈ ಮಾಡ್ಬೋದು. ಪ್ರೈಸು ಒಂಬೈನೂರ ಐವತ್ತು ರೂಪಾಯಿ, nine fifty rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ. ಅಂಡ್ ನೀವು ಯಾರೆಲ್ಲ ಶಾಪಿಗೆ ವಿಸಿಟ್ ಮಾಡಬೇಕು, ನಮ್ಮ ಶಾಪ್ ಇದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಶಾಪ್ ಕೂಡ ವಿಸಿಟ್ ಮಾಡಬಹುದು. ಬಸ್ಸಲ್ಲಿ ಬರ್ತೀಯ ಅಂದ್ರೆ bus number two fifty eight, metro ಬರ್ತೀಯ ಅಂದ್ರೆ ನೀವು ಈಗ ಮಾಧವರ ತಕ ಮೆಟ್ರೋ ಇದೆ, ಸೊ ಮೆಟ್ರೋದಲ್ಲಿ ಬಂದು ನೀವು ಶಾಪ್ ಕೂಡ ಬೈ ಬರ್ಬೋದು. ಜಸ್ಟ್ ನಮ್ಗೆ ಬಸ್ ಸ್ಟಾಪ್ ಇಂದ ಒಂದು two minutes guys walkable distance ಇದೆ. ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಬರ್ತಿದ್ದ number nine seven four one four zero nine two five four, ಈ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ಲೊಕೇಶನ್ ಕಳಿಸ್ಕೊಡ್ತೀನಿ. ಅಂಡ್ ಇದ್ರದ್ದು ಪ್ರೈಸ್ ಒಂಬೈನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಎವರ್ ಟ್ರೆಂಡಿಂಗ್ ಕಲೆಕ್ಷನ್ ಇದು ನನ್ನ ಕಡೆ ಅಂತೂ ತುಂಬಾನೇ ಚೆನ್ನಾಗಿ ಸೇಲ್ ಆಗುವಂತ ಕಲೆಕ್ಷನ್, ಬೇಗ ಸೋಲ್ಡ್ ಔಟ್ ಆಗೋಗ್ಬಿಡುತ್ತೆ. ಅಂಡ್ ಪ್ರೈಸ್ ಕೂಡ ರೀಸನಬಲ್ ಏನೇ ಇದೆ. ಅದಕ್ಕೆ ಇಯರಿಂಗ್ಸ್ ಚೇಂಜ್ ಬರುತ್ತೆ, ಈ ತರ jumka ಬರುತ್ತೆ, ಲಕ್ಷ್ಮಿ jumka. ಅಂಡ್ ಇದಕ್ಕೆ ಪೆಂಡೆಂಟ್ ನೋಡ್ಬೋದು, ತುಂಬಾ ಟ್ರೆಂಡಿಂಗ್ ಪೆಂಡೆಂಟ್ ಇದು. ಲಾಂಗ್ ಸಿಂಗಲ್ long haram ಅಲ್ಲೂ ಇದೆ, ಕಾಂಬೋದಲ್ಲೂ ಇದೆ. ಅಂಡ್ ಆ ಸಿಂಗಲ್ long haram ಕಾಂಬೋ ನೋಡಿದ್ಮೇಲೆ ತುಂಬಾ ಜನ ಬೀಡ್ಸ್ ಅಲ್ಲಿ ಬೇಕು ಅಂತ ಕೇಳಿದಕ್ಕೆ ಬೀಡ್ಸ್ ಅಲ್ಲಿ ಕೂಡ ಫೈನಲಿ ಈ ಸ್ಟಾಕ್ ನ ತರಿಸಿದೀವಿ ನಾವು. And price seven fifty rupees, ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಒಂದು ಬ್ಯೂಟಿಫುಲ್ ಹಾರಮ್ನ ಕೊಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. Same look as gold, same look like gold, ತುಂಬಾ ಚೆನ್ನಾಗಿದೆ ಗೈಸ್ ಇದು. ಇದು ಒಂದು ಇಲ್ಲಿ ಸ್ಟೋನ್ ಇದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ ಅಂಡ್ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ಇದು. ಅಂಡ್ ಇದ್ಬಿಟ್ಟು ಬೇರೆ ಎಲ್ಲೂ ಇದ್ರಲ್ಲಿ ಒಂದು ಒಂದೇ ಒಂದು ಸಿಂಗಲ್ ಸ್ಟೋನ್ ಕೂಡ ಇಲ್ಲ.
ಸೊ ಇದೊಂದು ಹೈಲೈಟ್ ಆಗಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆಕ್ಚುಲಿ ಗೈಸ್, ಈ beeds ಗಳೆಲ್ಲ ಏನು ಅಂತ ಅಂದ್ರೆ beeds ಮಾಲದಲ್ಲಿ ಬ್ಯಾಕ್ ಸೈಡ್ಗೆ ನಿಮ್ಗೆ ಚೈನ್ ಬರುತ್ತೆ. ಸೊ ಥ್ರೆಡ್ ಬರಲ್ಲ. ಸೊ ಲೈಕ್ ಒಂದು gold ಫೀಲ್ನೇ ಕೊಡುತ್ತೆ. ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಇಯರಿಂಗ್ಸ್ ಮತ್ತೆ ಇಲ್ಲಿ ಕೇನ್ ಸ್ಟೋನ್ ಇದೆ, ಅದೇ ತರ ಸ್ಟೋನ್ ಇದ್ರಲ್ಲೂ ಬರುತ್ತೆ. ತುಂಬಾನೇ ಚೆನ್ನಾಗಿದೆ beeds ಗಳಂತೂ. ಸೊ ಪ್ರೈಸು ಏಳ್ನೂರ ಐವತ್ತು ರೂಪಾಯಿ, ಸೆವೆನ್ ಫಿಫ್ಟಿ ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹಾರ ಸಿಗ್ತದೆ. ಯಾರೆಲ್ಲ ವಿಡಿಯೋ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿದ್ರೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ತುಂಬಾನೇ ಹೈಲೈಟ್ ಆಗಿ ಕಾಣಿಸುವಂತ ಲೋಟಸ್, ಅದು three D lotus, half lotus ಬರಲ್ಲ ಇದು ನೋಡಿ, ಫುಲ್ ಲೋಟಸ್ ಬರುತ್ತೆ. ಸೊ ಕೆಲವೊಂದೆಲ್ಲ ಹಾಫ್ ಲೋಟಸ್ ಬರುತ್ತೆ, ಆ ಥರ ಇಲ್ಲ, ಇದು ಫುಲ್ ಲೋಟಸ್ ಬಂದಿರುವಂತಹ ಈ ಒಂದು ಸರ ತುಂಬಾನೇ ಚೆನ್ನಾಗಿದೆ ಗೈಸ್. ಅಂಡ್ ನೀವು ಇಲ್ಲಿ beeds ನೋಡ್ತಾ ಇರ್ಬೋದು, beeds ತುಂಬಾ ಚೆನ್ನಾಗಿದೆ. ಸಿ ಇದಕ್ಕೆ ಈ ತರ jumka ಕೂಡ ಬರುತ್ತೆ, ಲಕ್ಷ್ಮಿ jumka ಬರುತ್ತೆ. ಲಾಸ್ಟ್ ಅಲ್ಲಿ ಗೋಲ್ಡನ್ beeds ಬಂದಿರೋದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು beeds ನೋಡಿ ಈ ತರ gold ರೆಪ್ಲಿಕಾ ಪಾಲಿಶ್ ನ ಕೊಟ್ಟಿದ್ದಾರೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಏಳ್ನೂರ ಐವತ್ತು ರೂಪಾಯಿ, seven fifty rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಸೂಪರ್ ಅಂದ್ರೆ ಸೂಪರ್ ಆಗಿದೆ ಗೈಸ್, ನಿಜವಾಗ್ಲೂ ಸಖತ್ತಾಗಿದೆ. ಇದಕ್ಕೆ ಲಾಸ್ಟ್ ಅಲ್ಲಿ ಮರೂನ್ beeds ಬರುತ್ತೆ. ಸಿ ಟೆಂಪಲ್ ಡಿಸೈನ್ ಬರುತ್ತೆ, beeds ಲಾಸ್ಟ್ ಅಲ್ಲಿ ಮರೂನ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸಿ ಅಂಡ್ ಜುಮ್ಕನು ಕೂಡ ಅಷ್ಟೇ, ನಾನು ಅವಾಗ್ಲೇ ಹೇಳ್ದಂಗೆ ಮರೂನಿಂಗ್ ಮಾತ್ರ ಮರೂನ್ jumka ಬರುತ್ತೆ, ಇಲ್ಲಾಂದ್ರೆ ಗ್ರೀನೇ ಬರೋದು ಅಂತ ಹೇಳಿದ್ದೆ ಅಲ್ವಾ. ಸೊ ಅದೇ ತರ ಲಾಸ್ಟ್ ಅಲ್ಲಿ ಗ್ರೀನ್ ಕ್ರಿಸ್ಟಲ್ ಜುಮ್ಕಾನೇ ಬಂದಿದೆ, ತುಂಬಾ ಚೆನ್ನಾಗಿದೆ. ಸಿ ಟೆಂಪಲ್ ಡಿಸೈನ್ ಅಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಫಿನಿಶಿಂಗು ಟೆಂಪಲ್ ಡಿಸೈನ್ ಎಷ್ಟು ಡಿಟೇಲಿಂಗ್ ಆಗಿ ಕೊಟ್ಟಿದ್ದಾರೆ ಅಂದ್ರೆ, ಸೊ ಇಲ್ಲಿ ಸಿಂಹ ಪೆಂಡೆಂಟ್ ತರ ಇರ್ಬೋದು. ಸೊ ಲಾಸ್ಟ್ ಎರಡು ಸೈಡ್ ಕೂಡ ನಿಮ್ಗೆ ಸಿಂಹ ಕೊಟ್ಟಿರ್ಬೋದು, ಅಥವಾ ಇಲ್ಲಿ ಕಮಲ ಲಕ್ಷ್ಮಿ ಇರ್ಬೋದು, ಆ ಕಳೆ ಇರ್ಬೋದು, ಫಿನಿಶಿಂಗ್ ಇರ್ಬೋದು, ಮಸ್ತಾಗಿರ ಗೈಸ್ ನಿಜವಾಗ್ಲೂ. Price nine fifty rupees free shipping ಆಗುತ್ತೆ. best quality ಡಿಸೈನ್ ಅಂತೂ ಅಲ್ಟಿಮೇಟ್ ಆಗಿದೆ. ಸೊ ಮಿಸ್ ಮಾಡ್ಕೊಳ್ಳೇಬೇಡಿ. ಒಂಬೈನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಲಕ್ಷ್ಮಿ ಡಿಸೈನ್ ಅಲ್ಲಿ ವೈಟ್ ಅಲ್ಲಿ ವೈಟ್ ಮೀನ್ಸ್ ವೈಟ್ beeds ಅಲ್ಲಿ ತ್ರೀ ಲೇಯರ್ಸ್ ಬರುತ್ತೆ ಗೈಸ್ ಇದು. ಅಂಡ್ ಇದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸೋದು ಅಂದ್ರೆ ಈ ಬಟ್ಲು jumka ತುಂಬಾ ಚೆನ್ನಾಗಿದೆ. ಸಿ ಬಟ್ಲು jumka ಅಂದ್ರೆ ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರಲ್ಲೂ ಕೂಡ ಅಷ್ಟೇ ಲಾಸ್ಟ್ ಅಲ್ಲಿ ವೈಟ್ beeds ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ಬೋಟ್ ಲಕ್ಷ್ಮಿ ಸೆಟ್ ಅಂದ್ರೆ ತುಂಬಾ ಫೇಮಸ್ ಈ ಸೆಟ್, ಸಖತ್ತಾಗಿದೆ. ಸೊ ಇದಕ್ಕೆ ಚೈನ್ ಲಿಂಕ್ ಟೈಪ್ ಅಲ್ಲಿ ಬರುತ್ತೆ, ಪೋನ್ಶೋ ತರ ಬರಲ್ಲ, ಲಿಂಕ್ ಲಿಂಕ್ ಟೈಪ್ ಅಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಬ್ಯಾಕ್ ಸೈಡ್ ಇದಕ್ಕೆ ನೋಡಿ ಈ ತರ ಚೈನ್ ಬರುತ್ತೆ. ಇನ್ನ ಇಷ್ಟು ಒಂದ್ ಫೈವ್ ಟು ಸಿಕ್ಸ್ ಲಿಂಕ್ಗಳು ಎಕ್ಸ್ಟ್ರಾ ಇದೆ, ನೀವು ಇದನ್ನ ಎಷ್ಟು ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬಹುದು. ಅಂಡ್ ಪ್ರೈಸ್ ಬಂದು ಸಿಕ್ಸ್ ಫಿಫ್ಟಿ ರುಪೀಸ್, ಆರ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಮರೂನ್ beeds beeds ಹಾರಮು. ಸೊ ನೋಡ್ತಾ ಇರ್ಬೋದು, ಇದಕ್ಕೆ ಮರೂನ್ beeds ಬರುತ್ತೆ. ಜೊತೆಗೆ ನಾನು ಏನ್ ಲಾಸ್ಟ್ ಇದ್ರಲ್ಲಿ ತೋರಿಸ್ತಲ್ವಾ ಅದೇ ತರದ್ದು ಸೇಮ್ beeds ಅಲ್ಲಿ ಬರುತ್ತೆ. ಸೊ ಇದಕ್ಕೆ ಈ ತರ ಇನ್ನೂ ಒಂದ್ ಇಂಚ್ ಎಕ್ಸ್ಟ್ರಾ ಇದೆ, ಬಟ್ ನಾನು ಈ ತರ ಹಾಕಿದೀನಿ ಅಷ್ಟೇನೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಲಾಸ್ಟ್ ಅಲ್ಲಿ ಮರೂನ್ ಬರುತ್ತೆ, ತುಂಬಾ ಚೆನ್ನಾಗಿದೆ, gold ರೆಪ್ಲಿಕಾ ಪಾಲಿಶ್ ಅಲ್ಲಿ ಇದೆ. ಅಂಡ್ ಇನ್ನೊಂದೇನಂದ್ರೆ ಇದರಲ್ಲಿ ಸೇಮ್ ಗ್ರೀನ್ ಕೂಡ ಬರುತ್ತೆ. ಸೊ ಗ್ರೀನು ಮತ್ತೆ ಮರೂನು ಎರಡು ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನ ನೋಡಿ ಬೈ ಮಾಡ್ಬೋದು. ಎರಡು ಕೂಡ ಸೇಮ್ ಪ್ರೈಸು, ಈಚ್ ಒಂದಕ್ಕೆ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಸೇಮ್ ಪ್ರೈಸ್ ಇದೆ, ಸೇಮ್ ಕ್ವಾಲಿಟಿ ಇದೆ. ಡಿಫ್ರೆನ್ಸ್ ಬಿಟ್ವೀನ್ ಇದು ಮರೂನು ಇದು ಗ್ರೀನು ಇಷ್ಟೇ ಡಿಫ್ರೆನ್ಸ್ ಬರೋದು. ಅಂಡ್ jumka ಕೂಡ ಅಷ್ಟೇ, ಇದಕ್ಕೆ ಈ ತರ ಗ್ರೀನ್ ಜುಮ್ಕಾನೇ ಬರುತ್ತೆ.
ನಿಮ್ಗೆ ಯಾವ್ದು ಲೈಕ್ ಆಗುತ್ತೆ. ಸೊ ನನಗೆ ಒಟ್ಟಿಗೆ ಎರಡು ಐಡಲ್ನ ಇಟ್ಟು ತೋರ್ಸಕ್ ಆಗೋದಿಲ್ಲ, ಹಂಗಾಗಿ ಪಕ್ಕ ಪಕ್ಕದಲ್ಲೇ ಪೆಂಡೆಂಟ್ಸ್ನ ಇಟ್ಟು ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕು ಅಂತ ಅನ್ಸೋ ಅದನ್ನ ನೀವು ನೋಡಿ ಬೈ ಮಾಡಬಹುದು. ಸೊ ಪ್ರೈಸ್ ಒಂಬೈನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಮೆಲ್ಲರೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ, ಹಾಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.